ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನಿ.
ನೀವು ನೋಡ್ತಾ ಇದ್ದೀರಾ ಸನ್ಮಾರ್ಗ ಸುದ್ದಿ ಸಂಚಯ. ನಾನು ಶಂಶೀರ್ ಬುಡೋಳಿ. ನಿಷೇಧದ ಹೊರತಾಗಿಯೂ ರಾಜ್ಯದಲ್ಲಿ ಚೈನೀಸ್ ಮಾಂಜಾ ದಾರ ಬಳಕೆ, ಮಾರಾಟ ಮುಂದುವರೆದಿದೆ. ಇದಕ್ಕೆ ಸಿಲುಕಿ ಬಲಿಯಾಗುವ, ಗಾಯಗೊಳ್ಳುವವರ ಸಂಖ್ಯೆಯು ಹೆಚ್ಚುತ್ತಲೇ ಇದೆ. ಬೆಳಗಾವಿಯಲ್ಲಿ ಇಂತಹ ಘಟನೆಯೊಂದು ನಡೆದಿದೆ. ಚೈನೀಸ್ ಮಾಂಜಾ ದಾರದಿಂದ 3 ವರ್ಷದ ಬಾಲಕಿಯ ಕುತ್ತಿಗೆಗೆ ಆಳವಾದ ಗಾಯಗಳಾಗಿದೆ. ಬೆಳಗಾವಿಯಲ್ಲಿ ದ್ವಿಚಕ್ರ ವಾಹನದಲ್ಲಿ ತನ್ನ ಪೋಷಕರೊಂದಿಗೆ ಮಾರುಕಟ್ಟೆಗೆ ಹೋಗ್ತಾ ಇದ್ದ ಮಗುವಿಗೆ ಚೈನೀಸ್ ಮಾಂಜಾ ದಾರದಿಂದ ಕುತ್ತಿಗೆಗೆ ಆಳವಾದ ಗಾಯಗಳಾಗಿದೆ. ಸದ್ಯ ಖಾಸಗಿ ಆಸ್ಪತ್ರೆಯಲ್ಲಿದ್ದಾರೆ. ಮಗುವಿನ ಸ್ಥಿತಿ ಗಂಭೀರವಾಗಿದೆ. ವಡಗಾಂವ್ ನಿವಾಸಿಯಾದ ಈ ಬಾಲಕಿ ತನ್ನ ಪೋಷಕರೊಂದಿಗೆ ಶಹಾಪುರಕ್ಕೆ ಪ್ರಯಾಣ ಮಾಡ್ತಾ ಇದ್ಲು. ಶಹಾಪುರ ಪೊಲೀಸ್ ಠಾಣೆಯ ಹಿಂದಿನ ರಸ್ತೆಯಲ್ಲಿ ಹೋಗ್ತಾ ಇದ್ದಾಗ ಗಾಳಿಪಟದ ದಾರ ಮಗುವಿನ ಕುತ್ತಿಗೆಯನ್ನ ಸೀಳಿದೆ. ಪೋಷಕರು ತಕ್ಷಣ ಬಾಲಕಿಯನ್ನ ಹತ್ತಿರದ ಖಾಸಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಚೈನೀಸ್ ಮಾಂಜಾ ದಾರ ಮಾರಾಟ ಮತ್ತು ಬಳಕೆಯ ಮೇಲೆ ರಾಜ್ಯ ಸರ್ಕಾರ ಕಟ್ಟುನಿಟ್ಟಿನ ನಿಷೇಧ ಹೇರಿದೆ. ಆದರೂ ಈ ದಾರವನ್ನು ಬಹಿರಂಗವಾಗಿ ಮಾರಾಟ ಮಾಡಲಾಗ್ತಾ ಇದೆ. ಕಳೆದ ಕೆಲ ವರ್ಷಗಳಿಂದ ಇದೇ ರೀತಿಯ ಘಟನೆಗಳಲ್ಲಿ ಕನಿಷ್ಠ 3ರಿಂದ 4 ಜನರು ಪ್ರಾಣ ಕಳೆದುಕೊಂಡಿದ್ದಾರೆ. ಕೇಂದ್ರ ಬಸ್ ನಿಲ್ದಾಣದ ಬಳಿ ದ್ವಿಚಕ್ರ ವಾಹನ ಸವಾರನೊಬ್ಬ ಮಾಂಜಾ ದಾರದಿಂದಾಗಿ ಗಂಭೀರವಾಗಿ ಗಾಯಗೊಂಡಿದ್ದ ಘಟನೆ ಕಳೆದ ವಾರವಷ್ಟೇ ಇಲ್ಲಿ ವರದಿಯಾಗಿತ್ತು. ಚಿತ್ತಾಪುರದಲ್ಲಿ ಪಥಸಂಚಲನದ ಮೂಲಕ ಶಕ್ತಿ ಪ್ರದರ್ಶನ ಮಾಡೋಕೆ ಪೈಪೋಟಿ ಮುಂದುವರೆದಿದೆ. ಬರುವ ನವೆಂಬರ್ 2ರಂದು ಪಥಸಂಚಲನ ನಡೆಸಲು ಅನುಮತಿ ಕೋರಿ RSS ಜಿಲ್ಲಾಡಳಿತಕ್ಕೆ ಮನವಿ ಮಾಡಿದ ಬೆನ್ನಲ್ಲೇ ಭೀಮ್ ಆರ್ಮಿ ಹಾಗೂ ದಲಿತ ಪ್ಯಾಂಥರ್ ಸಂಘಟನೆಗಳು ಅದೇ ದಿನ ಪಥಸಂಚಲನಕ್ಕೆ ತಮಗೂ ಅವಕಾಶ ನೀಡುವಂತೆ ಮನವಿ ಸಲ್ಲಿಸಿದೆ. ಸಾರ್ವಜನಿಕ ಸ್ಥಳದಲ್ಲಿ RSS ಚಟುವಟಿಕೆ ನಿಷೇಧ ಮಾಡುವಂತೆ ಸಚಿವ ಪ್ರಿಯಾಂಕ ಖರ್ಗೆ ಮುಖ್ಯಮಂತ್ರಿಗೆ ಪತ್ರ ಬರೆದಿದ್ದು ವಿವಾದಕ್ಕೆ ಎಡೆ ಮಾಡಿಕೊಟ್ಟಿತ್ತು. ಹೈಕೋರ್ಟ್ ಸೂಚನೆಯಂತೆ RSS ಮುಖಂಡರು ನವೆಂಬರ್ 2ರ ಪಥಸಂಚಲನಕ್ಕೆ ಅನುಮತಿ ಕೋರಿ ಅಕ್ಟೋಬರ್ 19ರಂದೇ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲು ಮುಂದಾಗಿದ್ದರು. ಜಿಲ್ಲಾಧಿಕಾರಿ ಲಭ್ಯವಾಗದೆ ವಾಟ್ಸಪ್ ಹಾಗೂ ಇಮೇಲ್ ಮೂಲಕ ಅರ್ಜಿಯನ್ನು ಸಲ್ಲಿಸಿದರು. ಅದೇ ಮನವಿಯನ್ನು RSS ಮುಖಂಡರು ಮಂಗಳವಾರ ಲಿಖಿತವಾಗಿ ಜಿಲ್ಲಾಧಿಕಾರಿ ಕಚೇರಿಗೆ ಸಲ್ಲಿಸಿದ್ದಾರೆ. ಸುಮಾರು 600 ಮಂದಿ ಸ್ವಯಂ ಸೇವಕರು ಲಾಠಿಯ ಜೊತೆ ಪಥಸಂಚಲನದಲ್ಲಿ ಭಾಗವಹಿಸುತ್ತಾರೆ ಎಂಬ ಮಾಹಿತಿಯನ್ನು ನೀಡಿದ್ದಾರೆ. ಚಿತ್ತಾಪುರದಲ್ಲಿ ಬರುವ ನವೆಂಬರ್ 2ರಂದು ಸಂವಿಧಾನದ ಪೀಠಿಕೆ ಹಾಗೂ ನೀಲಿ ಧ್ವಜದೊಂದಿಗೆ ಪಥಸಂಚಲನ ನಡೆಸಲು ಅನುಮತಿ ನೀಡಬೇಕು ಎಂದು ಕೋರಿ ಭಾರತೀಯ ದಲಿತ ಪ್ಯಾಂಥರ್ ರಾಜ್ಯ ಸಮಿತಿ ಡಿಸಿಗೆ ಮನವಿ ಸಲ್ಲಿಸಿದೆ. RSS ಕೈಯಲ್ಲಿ ಲಾಠಿ ಹಿಡಿದು ನಡೆಸುವ ಆಕ್ರಮಣಕಾರಿ ಪ್ರದರ್ಶನದ ಮೂಲಕ ಯುವಜನರು, ಮುಗ್ಧ ಮಕ್ಕಳ ಮನಸ್ಸಿನ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ. RSS ಪಥಸಂಚಲನಕ್ಕೆ ಅನುಮತಿ ನೀಡಿದರೆ ನಾವು ಸಂವಿಧಾನ ಪ್ರತಿ ಹಾಗೂ ಲಾಠಿ ಹಿಡಿದು ಪಥಸಂಚಲನ ನಡೆಸ್ತೀವಿ ಎಂದು ಈ ಮನವಿಯಲ್ಲಿ ಹೇಳಲಾಗಿದೆ. ಮತ್ತೊಂದೆಡೆ ಭೀಮ್ ಆರ್ಮಿ ಭಾರತ ಏಕತಾ ಮಿಷನ್ನ ರಾಜ್ಯ ಯುವ ಘಟಕ ನವೆಂಬರ್ 2ರಂದು ಭೀಮ ಪಥಸಂಚಲನ ಜಾಥಾಕ್ಕೆ ಅವಕಾಶ ನೀಡುವಂತೆ ಮನವಿ ಸಲ್ಲಿಸಿದೆ. ಈ ಜಾಥಾದಲ್ಲಿ ಬಿದಿರಿನ ಕೋಲು, ರಾಷ್ಟ್ರಧ್ವಜದೊಂದಿಗೆ ಬೌದ್ಧ ಧರ್ಮದ ಪಂಚಶೀಲ ಧ್ವಜ ಹಾಗೂ ಸಂವಿಧಾನ ಪೀಠಿಕೆಯೊಂದಿಗೆ ಮೆರವಣಿಗೆ ನಡೆಸಲಾಗುತ್ತೆ ಎಂದು ಹೇಳಲಾಗಿದೆ. News bureau, Sanmarga news. ಮಹಿಳಾ ಏಕದಿನ ವಿಶ್ವಕಪ್ ಕ್ರಿಕೆಟ್ ಟೂರ್ನಿಯಿಂದ ಪಾಕಿಸ್ತಾನ ತಂಡ ಹೊರಬಿದ್ದಿದೆ. ಭಾರತದಲ್ಲಿ ಸೆಮಿಫೈನಲ್, ಫೈನಲ್ ಪಂದ್ಯ ನಡೆಯುತ್ತೆ. ಈ ಟೂರ್ನಿಯಲ್ಲಿ ಪಾಕಿಸ್ತಾನ 6 ಪಂದ್ಯಗಳನ್ನು ಆಡಿದ್ದು 4 ಸೋಲು ಕಂಡಿದೆ. 2 ಪಂದ್ಯ ಮಳೆಯಿಂದಾಗಿ ರದ್ದಾಗಿ ಅಂಕ ಹಂಚಿಕೆಯಾಗಿತ್ತು. ಹೀಗಾಗಿ 2 ಅಂಕ ಮಾತ್ರ ಗಳಿಸಿರುವ ಪಾಕಿಸ್ತಾನ ಈ ಟೂರ್ನಿಯಿಂದ ಹೊರಬಿದ್ದಿದೆ. ಭಾರತದಲ್ಲಿ ಹಾಲಿ ನಡೀತಾ ಇರುವ ಮಹಿಳಾ ಏಕದಿನ ವಿಶ್ವಕಪ್ನಿಂದ ಪಾಕಿಸ್ತಾನ ಮಹಿಳಾ ಕ್ರಿಕೆಟ್ ತಂಡ ಹೊರಬಿದ್ದಿದೆ. ತಾನು ಆಡಿದ 6 ಪಂದ್ಯಗಳ ಪೈಕಿ ಪಾಕಿಸ್ತಾನ ತಂಡ 4 ಪಂದ್ಯಗಳಲ್ಲಿ ಸೋಲನ್ನು ಅನುಭವಿಸಿದೆ. 2 ಪಂದ್ಯಗಳು ಮಳೆಯ ಕಾರಣ ರದ್ದಾಗಿದ್ದು, ಪರಿಣಾಮ ಪಾಕಿಸ್ತಾನ ಕೇವಲ 2 ಅಂಕಗಳನ್ನು ಮಾತ್ರ ಪಡೆದಿದೆ. ಹೀಗಾಗಿ ಪಾಕಿಸ್ತಾನ ತಂಡ ಮಹಿಳಾ ಏಕದಿನ ವಿಶ್ವಕಪ್ ಸೆಮಿಫೈನಲ್ ರೇಸ್ನಿಂದ ಹೊರಬಿದ್ದಿದೆ. ಸೋಮವಾರ ದಕ್ಷಿಣ ಆಫ್ರಿಕಾ ವಿರುದ್ಧದ ಪಂದ್ಯದಲ್ಲಿ ಪಾಕಿಸ್ತಾನ ತಂಡ ಹೀನಾಯ ಸೋಲು ಕಂಡಿತ್ತು. ಮಳೆಯಿಂದಾಗಿ ಈ ಪಂದ್ಯ ತಲಾ 40 ಓವರ್ಗೆ ಸೀಮಿತಗೊಳಿಸಲಾಗಿತ್ತು. ಇದಕ್ಕೂ ಮೊದಲು ಶ್ರೀಲಂಕಾ ವಿರುದ್ಧ ಸೋತ ಬಾಂಗ್ಲಾದೇಶ ಕೂಡ ಟೂರ್ನಿಯಿಂದ ಹೊರಬಿದ್ದಿತ್ತು. ಬಾಂಗ್ಲಾದೇಶ 6 ಪಂದ್ಯಗಳ ಪೈಕಿ 5 ಸೋಲು ಮತ್ತು 1 ಗೆಲುವು ಕಂಡಿದೆ. ಆಸ್ಟ್ರೇಲಿಯಾ, ಇಂಗ್ಲೆಂಡ್ ಮತ್ತು ದಕ್ಷಿಣ ಆಫ್ರಿಕಾ ಈಗಾಗಲೇ ಸೆಮಿಫೈನಲ್ಗೆ ಮುನ್ನಡೆದಿದೆ. ನ್ಯೂಜಿಲೆಂಡ್, ಶ್ರೀಲಂಕಾ ಮತ್ತು ಭಾರತ ತಂಡ ಅಂತಿಮ ಸ್ಥಾನಕ್ಕಾಗಿ ಪ್ರಮುಖ ಸ್ಪರ್ಧಿಗಳಾಗಿದೆ. ಮಂದಿರದ ಪರಿಸರದಲ್ಲಿ ಮೂತ್ರ ಮಾಡಿದ್ದಾನೆ ಎಂಬ ಆರೋಪವನ್ನು ಹೊರಿಸಿ ಹಿರಿಯ ದಲಿತ ವ್ಯಕ್ತಿಯನ್ನ ಥಳಿಸಲಾದ ಘಟನೆ ಉತ್ತರ ಪ್ರದೇಶದ ಲಕ್ನೋದಲ್ಲಿ ನಡೆದಿದೆ. ನಾಲಗೆಯಿಂದ ನೆಲವನ್ನ ನೆಕ್ಕುವಂತೆ ಅವರನ್ನ ಬಲವಂತಪಡಿಸಲಾಗಿದೆ ಎಂದು ನ್ಯೂ ಇಂಡಿಯನ್ ಎಕ್ಸ್ಪ್ರೆಸ್ ಪತ್ರಿಕೆ ವರದಿ ಮಾಡಿದೆ. ಇದೀಗ ಆರೋಪಿಯನ್ನ ಬಂಧಿಸಲಾಗಿದೆ. ನಾನು ಶೀತಲ್ ಮಾತಾ ಮಂದಿರದ ಬಳಿ ನೀರು ಕುಡಿತಾ ಇದ್ದೆ. ಆಗ ಸ್ವಾಮಿಕಾಂತ್ ಎಂಬವ ನಾನು ಮೂತ್ರ ಮಾಡ್ತಾ ಇದ್ದೀನಿ ಎಂದು ಆರೋಪ ಮಾಡಿದ. ನಾನು ನಿರಾಕರಿಸಿದೆ. ನೀರು ಕುಡಿಯುವಾಗ ನೆಲಕ್ಕೆ ನೀರನ್ನ ಚೆಲ್ಲಿದೆ. ನಾನು ಮೂತ್ರ ಮಾಡಿಲ್ಲ ಎಂದೆ. ಆದರೆ ಆತ ಒಪ್ಪಿಕೊಳ್ಳಲಿಲ್ಲ. ನನ್ನನ್ನ ಜಾತಿ ಹೆಸರಲ್ಲಿ ನಿಂದಿಸಿದ, ನನ್ನನ್ನ ಬೆದರಿಸಿದ ಮತ್ತು ನಾಲಿಗೆಯಿಂದ ನೆಲವನ್ನ ನೆಕ್ಕುವಂತೆ ಹೇಳಿದ ಎಂದು ಸಂತ್ರಸ್ತ ದಲಿತ ವ್ಯಕ್ತಿ ರಾಮ್ಪಾಲ್ ರಾವತ್ ತನ್ನ ಪೊಲೀಸ್ ದೂರಿನಲ್ಲಿ ತಿಳಿಸಿದ್ದಾರೆ. ನನ್ನ ಅಜ್ಜನನ್ನ ಥಳಿಸಲಾಗಿದೆ. ಆತನನ್ನ ಆಸ್ಪತ್ರೆಗೆ ಸೇರಿಸದೇ ಇರ್ತಾ ಇದ್ರೆ ಅವರು ಬದುಕಿ ಉಳಿತಾ ಇರಲಿಲ್ಲ ಎಂದು ಮೊಮ್ಮಗ ಮುಖೇಶ್ ಕುಮಾರ್ ಹೇಳಿದ್ದಾರೆ. ಇನ್ನು ಈ ಕೇಸಿನ ಬಗ್ಗೆ ತನಿಖೆ ನಡೆಸ್ತಾ ಇದ್ದೀವಿ. ಸಂತ್ರಸ್ತನ ಪ್ರಕಾರ ಅವರನ್ನ ನೆಲ ನೆಕ್ಕುವಂತೆ ಬಲವಂತಪಡಿಸಲಾಗಿದೆ. ಆದರೆ ಆರೋಪಿ ಅದನ್ನು ಒಪ್ಪಿಕೊಂಡಿಲ್ಲ.
ಈ ಬಗ್ಗೆ ತನಿಖೆ ನಡೆಸಿ ಸತ್ಯವನ್ನ ಕಂಡುಕೊಳ್ಳುತ್ತೇವೆ ಎಂದು ಪೊಲೀಸರು ಇದೇ ವೇಳೆ ತಿಳಿಸಿದ್ದಾರೆ. ಇದೇ ವೇಳೆ ಈ ಕೇಸನ್ನ ಸಮಾಜವಾದಿ ಪಕ್ಷವು ಗಂಭೀರವಾಗಿ ಎತ್ತಿಕೊಂಡಿದೆ ಮತ್ತು bjp ಆಡಳಿತದಲ್ಲಿ ದಲಿತರ ಬದುಕು ಅಪಮಾನಕಾರಿಯಾಗಿದೆ ಎಂದು ಆರೋಪ ಮಾಡಿದೆ. ಚುನಾವಣೆಯ ಹೊಸ್ತಿಲಲ್ಲಿ ಇರುವಂತಹ ಬಿಹಾರದಲ್ಲಿ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಹೊಸ ವಿವಾದವನ್ನ ಹುಟ್ಟು ಹಾಕಿದ್ದಾರೆ. ಹಿಂದೂ ಸಂಪ್ರದಾಯದ ಪ್ರಕಾರ ಗಂಡನ ಹೊರತಾಗಿ ಮಹಿಳೆ ಯಾರಿಂದಲೂ ಹಾರ ಹಾಕಿಸುವಂತಿಲ್ಲ. ಆದರೆ ನಿತೀಶ್ ಕುಮಾರ್ bjpಯ ಮಹಿಳಾ ಅಭ್ಯರ್ಥಿಗೆ ಹಾರವನ್ನ ಹಾಕಿದ್ದಾರೆ. ಈಗ ದೊಡ್ಡ ಚರ್ಚೆಯ ವಿಷಯವಾಗಿ ಇದು ಬಿಟ್ಟಿದೆ. ನಿತೀಶ್ ಕುಮಾರ್ ರವರ ಮಾನಸಿಕ ಆರೋಗ್ಯದ ಬಗ್ಗೆ ಹಿಂದೆಯೂ RJD ನಾಯಕ ತೇಜಸ್ವಿ ಯಾದವ್ ಪ್ರಶ್ನೆ ಮಾಡಿದರು. ಚುನಾವಣಾ ಪ್ರಚಾರದ ಭಾಗವಾಗಿ ಮುಜಾಫರ್ ಜಿಲ್ಲೆಯ ಮೀನಾಪುರ ಕ್ಷೇತ್ರದಲ್ಲಿ ನಿತೀಶ್ ಕುಮಾರ್ ಭಾಗಿಯಾಗಿದ್ದರು. ವೇದಿಕೆ ಏರುತ್ತಿದ್ದಂತೆ ಪಕ್ಕದ ಹೌರಾಯಿ ಕ್ಷೇತ್ರದ bjp ಅಭ್ಯರ್ಥಿ ರಮಾ ನಿಷಾದ್ ಇವರಿಗೆ ಹಾರ ಹಾಕೋಕೆ ಪ್ರಯತ್ನ ಮಾಡಿದ್ದಾರೆ. ಆಗ ಜೆಡಿಯು ಕಾರ್ಯಾಧ್ಯಕ್ಷ ಸಂಜಯ್ ಝಾ ಇವರನ್ನ ತಡೆಯುತ್ತಾರೆ. ಆಗ ನಿತೀಶ್ ಕುಮಾರ್ ಇವರ ಕೈಯನ್ನ ತಳ್ಳುತ್ತಾರೆ. ಇದೇ ವೇಳೆ ನಿತೀಶ್ ಕುಮಾರ್ ಹಾರವನ್ನ ರಮಾ ನಿಷಾದ್ ಇವರ ಕೈಯಲ್ಲಿ ಕೊಡುತ್ತಾರೆ. ಇವರು ಅದನ್ನ ಸ್ವೀಕಾರ ಮಾಡೋಕೆ ಹೋದಾಗ ತಾವೇ ಅದನ್ನ ರಮಾ ಇವರ ಕುತ್ತಿಗೆಗೆ ಹಾಕ್ತಾರೆ. ಈ ವಿಡಿಯೋವನ್ನ ಹಂಚಿಕೊಂಡಿರುವ ತೇಜಸ್ವಿ ಯಾದವ್, ಉತ್ತಮ ಆರೋಗ್ಯ ಸ್ಥಿತಿಯಲ್ಲಿ ನಿತೀಶ್ ಕುಮಾರ್ ಇರ್ತಾ ಇದ್ರೆ ಹೇಗೆ ಯಾಕೆ ಮಾಡ್ತಾ ಇದ್ರು ಎಂದು ತಮ್ಮ ಎಕ್ಸ್ ಅಕೌಂಟ್ನಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಈ ಹಿಂದೆ ಕೂಡ ತೇಜಸ್ವಿ ಯಾದವ್ ಈ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಈ ಹಿಂದೆಯೂ ನಾನು ನಿತೀಶ್ ಕುಮಾರ್ ಇವರ ಮಾನಸಿಕ ಆರೋಗ್ಯದ ಬಗ್ಗೆ ಪ್ರಶ್ನೆ ಮಾಡಿದ್ದೆ. ರಾಜ್ಯದ ಮುಖ್ಯಮಂತ್ರಿಯನ್ನ ಇಂತಹ ದುಸ್ಥಿತಿಯಲ್ಲಿ ನೋಡುವುದು ನನಗೆ ಸರಿ ಅನಿಸುವುದಿಲ್ಲ. ಗೌರವಾನ್ವಿತ ಮುಖ್ಯಮಂತ್ರಿಗಳು ಯಾಕೆ ಇಂತಹ ವಿಚಿತ್ರ ವರ್ತನೆಯಲ್ಲಿ ತೊಡಗಿದ್ದಾರೆ ಎಂದು ತೇಜಸ್ವಿ ಯಾದವ್ ಬೇಸರ ವ್ಯಕ್ತಪಡಿಸಿದ್ದಾರೆ. ನಿತೀಶ್ ಕುಮಾರ್ ಇವರ ಹಾರದ video ವಿಷಯವನ್ನ ಇಟ್ಕೊಂಡು ರಾಷ್ಟ್ರೀಯ ಜನತಾದಳ ಮತ್ತು congress ವಾಗ್ದಾಳಿಯನ್ನ ತೀಕ್ಷ್ಣ ಮಾಡಿದೆ. ಚುನಾವಣೆ ಹತ್ತಿರ ಬರ್ತಾ ಇರುವ ಹೊತ್ತಿನಲ್ಲಿ ನಿತೀಶ್ ಇವರ video ಮಹಾಗಠಬಂಧನ್ ನಾಯಕರಿಗೆ ಹೊಸ ಅಸ್ತ್ರವಾಗಿ ಸಿಕ್ಕಿದೆ. ಬಿಹಾರ ವಿಧಾನಸಭೆಯ 243 ಸ್ಥಾನಗಳ ಪೈಕಿ bjp ಒಬ್ಬನೇ ಒಬ್ಬ ಮುಸ್ಲಿಂ ಅಭ್ಯರ್ಥಿಗೆ ಟಿಕೆಟ್ ಅನ್ನ ನೀಡಿಲ್ಲ. ಅವರ ಮೈತ್ರಿ ಪಕ್ಷವಾದ ನಿತೀಶ್ ಕುಮಾರ್ ಇವರ ಜನತಾದಳ ಯು 4 ಮಂದಿಗೆ ಸೀಟನ್ನ ನೀಡಿದರೆ, ಪಾಸ್ವಾನ್ ಇವರ ಜನಶಕ್ತಿ ಪಕ್ಷ ಏಕೈಕ ಮುಸ್ಲಿಂ ವ್ಯಕ್ತಿಗೆ ಟಿಕೆಟ್ ಅನ್ನ ನೀಡಿದೆ. ಇದೇ ವೇಳೆ ತೇಜಸ್ವಿ ಯಾದವ್ ಇವರ ರಾಷ್ಟ್ರೀಯ ಜನತಾದಳ 18 ಮಂದಿ ಮುಸ್ಲಿಮರಿಗೆ ಟಿಕೆಟ್ ಅನ್ನ ನೀಡಿದೆ. congress ಬರೇ 4 ಮಂದಿಗೆ ಟಿಕೆಟ್ ಅನ್ನ ನೀಡಿದೆ. ಅಸಾದುದ್ದೀನ್ ಓವೈಸಿ ಪಕ್ಷ 23 ಮಂದಿ ಅಭ್ಯರ್ಥಿಗಳ ಪೈಕಿ 21 ಮಂದಿ ಮುಸ್ಲಿಮರಿಗೆ ಟಿಕೆಟ್ ಅನ್ನ ನೀಡಿದೆ. ಬಿಹಾರದಲ್ಲಿ 17% ಮುಸ್ಲಿಮರಿದ್ದಾರೆ. ಮುಸ್ಲಿಮರ ಕುರಿತಾದ bjpಯ ನಕಾರಾತ್ಮಕ ಧೋರಣೆ ಈಗಾಗಲೇ ಎಲ್ಲರಿಗೂ ತಿಳಿದಿರುವಂಥದ್ದು. ಆದರೆ ಜೆಡಿಯು ನಡೆ ಎಲ್ಲರನ್ನ ಅಚ್ಚರಿಗೆ ಒಳಪಡಿಸಿದೆ.
bjp ಪಕ್ಷದ ಜೊತೆ ಮೈತ್ರಿ ಮಾಡಿಕೊಂಡಿದ್ರೂ ತನ್ನನ್ನು ಜಾತ್ಯತೀತ ಎಂದು ಗುರುತಿಸಿಕೊಳ್ಳುವುದಕ್ಕೆ ಹೋರಾಡುತ್ತಿದ್ದ ನಿತೀಶ್ ಕುಮಾರ್ ಇವರು ಈ ಬಾರಿ ಮುಸ್ಲಿಮರನ್ನ ಬಹುತೇಕ ನಿರ್ಲಕ್ಷ್ಯ ಮಾಡಿದ್ದಾರೆ. ಇದೇ ವೇಳೆ ತೇಜಸ್ವಿ ಯಾದವ್ ಇವರ ಆರ್ಜೆಡಿ ಪಕ್ಷವು ಮುಸ್ಲಿಂ ಮತ್ತು ಯಾದವ್ ಸಮುದಾಯಗಳನ್ನು ಗುರಿ ಮಾಡಿ ರಾಜಕೀಯ ಮಾಡುವುದಕ್ಕೆ ಗುರುತಿಸಿಕೊಂಡಿದ್ರೂ ಮುಸ್ಲಿಮರಿಗೆ ಸಂಖ್ಯಾವಾರು ಸೀಟು ನೀಡುವಲ್ಲಿ ಫೇಲ್ಯೂರ್ ಆಗಿದೆ. ಅದು 143 ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡ್ತಾ ಇದೆ. ಮಾತ್ರವಲ್ಲ, ಕೇವಲ ಯಾದವರಿಗೆ ಮಾತ್ರ 50 ಸೀಟುಗಳನ್ನು ನೀಡಿದೆ. ಇದೇ ವೇಳೆ ಬಿಹಾರದಲ್ಲಿ ಯಾದವರ ಜನಸಂಖ್ಯೆ 14% ಮಾತ್ರ. ಈ ಎಲ್ಲವನ್ನ ನೋಡಿದರೆ ಅಲ್ಪಸಂಖ್ಯಾತರನ್ನ ರಾಜಕೀಯ ಪಕ್ಷಗಳು ಪರಿಗಣಿಸುತ್ತಿಲ್ಲ ಎನ್ನುವುದು ಸ್ಪಷ್ಟ ಆಗ್ತಾ ಇದೆ. ಇದೇ ವೇಳೆ ಎಸ್ಸಿ, ಎಸ್ಟಿ, ಒಬಿಸಿ ಸಮುದಾಯಗಳನ್ನು ಓಲೈಸುವುದಕ್ಕೆ ರಾಜಕೀಯ ಪಕ್ಷಗಳು ಮುಂದಾಗ್ತಾ ಇದ್ರೂ ಮುಸ್ಲಿಮರು ಮಾತ್ರ ಒಂಟಿ ಆಗ್ತಾ ಇದ್ದಾರೆ ಎಂಬ ಅಭಿಪ್ರಾಯ ಕೇಳಿ ಬಂದಿದೆ. ಸಾವನ್ನಪ್ಪಿರುವ ಹಮಾಸ್ ನಾಯಕ ಯಹಿಯಾ ಸಿನ್ವಾರ್ ಇವರ ಮೃತದೇಹವನ್ನು ಸುಟ್ಟು ಹಾಕಬೇಕು ಮತ್ತು ಇವರ ಭೌತಿಕ ಅವಶೇಷವನ್ನು ಹಮಾಸ್ಗೆ ಹಸ್ತಾಂತರ ಮಾಡಬಾರದು ಎಂದು ಇಸ್ರೇಲಿನ ಸಚಿವೆ ಮಿರಿ ರೇ ಇವರು ನೆತನ್ಯಾಹು ಇವರಲ್ಲಿ ವಿನಂತಿ ಮಾಡಿದ್ದಾರೆ. ಕೆಲವು ಕುರುಹುಗಳನ್ನು ಯಾವ ಕಾರಣಕ್ಕೂ ನಾವು ಹಸ್ತಾಂತರ ಮಾಡಬಾರದು ಎಂದು ಅವರು ತಮ್ಮ ಹೇಳಿಕೆಯನ್ನು ಸಮರ್ಥಿಸಿಕೊಂಡಿದ್ದಾರೆ. ಸಿನ್ವಾರ್ ಇವರನ್ನ ಹುತಾತ್ಮ ಮಾಡುವುದರಿಂದ ತಡೆಯುವುದಕ್ಕಾಗಿ ಇವರ ಮೃತದೇಹದ ಅವಶೇಷವನ್ನು ಹಮಾಸಿಗೆ ಹಸ್ತಾಂತರ ಮಾಡಬಾರದು. ಈ ಹಿಂದೆ ಬಿನ್ ಲಾಡೆನ್ ದೇಹವನ್ನು ಅಮೆರಿಕ ಹಸ್ತಾಂತರ ಮಾಡಿಲ್ಲ ಎಂದು ಇವರು ವಾದಿಸಿದ್ದಾರೆ. ಕದನ ವಿರಾಮ ಚರ್ಚೆಯ ಭಾಗವಾಗಿ ಸಿನ್ವಾರ್ ಇವರ ಮೃತದೇಹವನ್ನು ಹಸ್ತಾಂತರ ಮಾಡುವ ಬಗ್ಗೆ ಇಸ್ರೇಲ್ ಮತ್ತು ಸಂಧಾನಕಾರರ ನಡುವೆ ಚರ್ಚೆಗಳು ನಡೀತಾ ಇರುವ ಸಂದರ್ಭದಲ್ಲಿಯೇ ಸಚಿವೆ ಈ ಕೋರಿಕೆಯನ್ನ ಮುಂದೆ ಇಟ್ಟಿದ್ದಾರೆ. ಇದೇ ವೇಳೆ ಸಿನ್ವಾರ್ ಮೃತದೇಹವನ್ನು ಹಸ್ತಾಂತರ ಮಾಡುವುದಕ್ಕಾಗಿ ಇಸ್ರೇಲ್ ನಿರಾಕರಣೆ ಮಾಡಿರುವುದಾಗಿಯೂ ವರದಿಯಾಗಿದೆ. ಈ ಬಗ್ಗೆ ಹಮಾಸ್ ತನ್ನ ಆಗ್ರಹವನ್ನ ಮುಂದಿಟ್ಟಿತ್ತು. ಕಳೆದ ವರ್ಷ ಅಕ್ಟೋಬರ್ 18ರಂದು ಸಿನ್ವಾರ್ ಇವರನ್ನ ಇಸ್ರೇಲ್ ಸೇನೆ ಹತ್ಯೆ ಮಾಡಿತ್ತು. ರಫಾದ ಒಂದು ಕಟ್ಟಡದ ಮೇಲೆ ಇಸ್ರೇಲ್ ನಡೆಸಿದ ಆಕ್ರಮಣದಲ್ಲಿ ಇವರು ಸಾವನ್ನಪ್ಪಿದ್ದರು. 2023ರ ಅಕ್ಟೋಬರ್ 7ರಂದು ಇಸ್ರೇಲ್ ವಿರುದ್ಧ ಹಮಾಸ್ ನಡೆಸಿದ ದಾಳಿಯ ಸೂತ್ರಧಾರನಾಗಿ ಸಿನ್ವಾರ್ ಗುರುತಿಸಿಕೊಂಡಿದ್ದಾರೆ. 2024ರ ಜುಲೈ 31ರಂದು ಇರಾನಿನಲ್ಲಿ ಹಮಾಸ್ನ ನಾಯಕ ಇಸ್ಮಾಯಿಲ್ ಹನಿಯಾ ಇವರು ಹತ್ಯೆಗೀಡಾದ ಬಳಿಕ ಹಮಾಸ್ ನೇತೃತ್ವವನ್ನು ಈ ಸಿನ್ವಾರ್ ವಹಿಸಿಕೊಂಡಿದ್ದರು. ಮರಣದ ಕೊನೆಯ ಸಮಯದಲ್ಲೂ ಇವರು ಇಸ್ರೇಲ್ ವಿರುದ್ಧ ಪ್ರತಿರೋಧವನ್ನು ತೋರಿಸಿದ್ದರು. ಇಸ್ರೇಲ್ ದಾಳಿಯಲ್ಲಿ ಒಂದು ಕೈಯನ್ನ ಕಳೆದುಕೊಂಡು ಮರಣಕ್ಕೆ ಹತ್ತಿರವಾಗಿದ್ದರೂ ಇನ್ನೊಂದು ಕೈಯಲ್ಲಿ ಸೈನಿಕರ ವಿರುದ್ಧ ಆಯುಧವನ್ನು ಎಸೆಯುವ video ವೈರಲ್ ಆಗಿತ್ತು. Bureau report, Sanmarga news. ಅತಿಕ್ರಮಿತ ಪಶ್ಚಿಮ ದಂಡೆಯ ಅಯ್ಯ ಎಂಬ ಗ್ರಾಮದಲ್ಲಿ ಅಲೀವ್ ಅನ್ನ ಸಂಗ್ರಹಿಸಲು ಬಂದ ವಯೋವೃದ್ಧೆಗೆ ಯಹೂದಿ ಅತಿಕ್ರಮಣಕಾರರು ಕ್ರೂರವಾಗಿ ಹಲ್ಲೆ ನಡೆಸಿರುವುದು ವರದಿಯಾಗಿದೆ. 55 ವರ್ಷದ ಅಬು ಅಲಿ ಎಂಬ ಮಹಿಳೆಯನ್ನ ಥಳಿಸಲಾಗಿದೆ. ಮುಖಕ್ಕೆ ಮಾಸ್ಕ್ ಹಾಕಿದ್ದ ಆ ಯಹೂದಿ ಅತಿಕ್ರಮಣಕಾರ ವ್ಯಕ್ತಿ ತನ್ನ ಕೈಯಲ್ಲಿದ್ದ ದೊಣ್ಣೆಯಿಂದ ಆ ತಾಯಿಯನ್ನ ಥಳಿಸ್ತಾ ಇರುವ video ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಖರ್ಜೂರದ ಬೆಳೆಯು ಪಕ್ವವಾಗಿ ಹಣ್ಣು ಆಗ್ತಾ ಇರುವ ಮತ್ತು ಕೊಯ್ಲಿಗೆ ಬಂದಿರುವ ಈ ಸಮಯದಲ್ಲಿ ಫಿಲಿಸ್ತೀನಿಯರ ಮೇಲೆ ಯಹೂದಿ ಅತಿಕ್ರಮಣಕಾರರ ದಾಳಿ ಹೆಚ್ಚಾಗಿದೆ. ಇದೇ ವೇಳೆ ಆ ತಾಯಿಯ ಮೇಲೆ ಆಕ್ರಮಣ ನಡೆಸದಂತೆ ತಾವು ತಡೆದಿರುವುದಾಗಿ ಇಸ್ರೇಲ್ ಸೇನೆ ಹೇಳಿಕೊಂಡಿದೆ. ಆದರೆ ಇದನ್ನ ಪತ್ರಕರ್ತರು ನಿಷೇಧಿಸಿದ್ದಾರೆ. ಯಹೂದಿ ವ್ಯಕ್ತಿ ಆಕ್ರಮಿಸುವುದಕ್ಕಿಂತ ಮೊದಲೇ ಸೈನಿಕರು ಅಲ್ಲಿದ್ದರು. ಆದರೆ ಅವರು ಆತನನ್ನ ತಡೆಯುವ ಬದಲು ಆತನನ್ನ ರಕ್ಷಣೆ ಮಾಡುವುದಕ್ಕೆ ಪ್ರಯತ್ನ ಮಾಡಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಮುಖವನ್ನ ಮುಚ್ಚಿದ 15 ಮಂದಿಯ ಗುಂಪಿನಿಂದ ಈ ದಾಳಿ ನಡೆದಿದೆ. ಇವರು ರಸ್ತೆಯ ಉದ್ದಕ್ಕೂ ಫಿಲಿಸ್ತೀನಿಯರ ಮೇಲೆ ಆಕ್ರಮಣ ನಡೆಸಿದ್ದಾರೆ, ಕಲ್ಲನ್ನ ಎಸೆದಿದ್ದಾರೆ, ಅಲೀವ್ ಅನ್ನ ಶೇಖರಿಸಲು ಬಂದವರನ್ನ ಥಳಿಸಿದ್ದಾರೆ. ಮಾತ್ರವಲ್ಲ, ಒಂದು ಕಾರನ್ನ ಬೆಂಕಿಯಿಟ್ಟು ನಾಶಪಡಿಸಿದ್ದಾರೆ ಎಂದು ವರದಿಯಾಗಿದೆ. ಅಲಿವ್ ಬೆಳೆಗಳು ಕೊಯ್ಲಿಗೆ ಬಂದಿರುವುದರಿಂದ ಫಿಲಿಸ್ತೀನಿಯರ ಮೇಲೆ ಹೆಚ್ಚುವರಿ ದಾಳಿಗಳು ನಡೆಯಬಹುದು ಎಂದು ಮಾನವ ಹಕ್ಕು ಸಂಘಟನೆಗಳು ಮತ್ತು ವಿಶ್ವಸಂಸ್ಥೆ ಕೂಡ ಎಚ್ಚರಿಕೆ ನೀಡಿತು. 2025ರಲ್ಲಿಯೇ ಅತಿಕ್ರಮಣಕಾರರಿಂದ 757 ಆಕ್ರಮಣಗಳು ನಡೆದಿದೆ ಎಂದು ಮಾಧ್ಯಮ ವರದಿಗಳು ತಿಳಿಸಿದೆ. ಇದುವೇ ಈ ಹೊತ್ತಿನ ಸನ್ಮಾರ್ಗ ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ ನಿಮ್ಮ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.